ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ತೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮೊತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ದಿನ ಸಂಕ್ರಾಂತಿ ಹಬ್ಬಕ್ಕೆ ಅಕ್ಷರ ಪ್ಲೇ ಹೋಮಲ್ಲಿ ಸ್ಟೂಡೆಂಟ್ಸ್ ಅವರ ಮಾತಾಪಿತೃಗಳು ಮತ್ತು ಅವರ ಬಂಧುಗಳೆಲ್ಲರೂ ಇಲ್ಲಿ ಬಂದಿದ್ದಾರೆ. ತುಂಬ ಖುಷಿ ಅನಿಸ್ತಾ ಇದೆ. ಇಷ್ಟು ಜನ ಇಲ್ಲಿ ಸೇರ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಇಲ್ಲಿ ಕಾಣಿಸ್ತಾ ಇದೆ. ಮಕ್ಕಳಿಗೆ ಹಳ್ಳಿಯ ಸೊಗಡು ಇವೆಲ್ಲ ಮರ್ತೋಗ್ತಾ ಇದೆ ಅಂತ ಅನ್ಕೊಳ್ತೀನಿ ನಾನು. ಅದನ್ನ ಇವ್ರು ಇವಾಗ ಜ್ಞಾಪಿಸ್ತಾ ಇದ್ದಾರೆ ನಮ್ಮ ಮಕ್ಕಳಿಗೆಲ್ಲರಿಗೂ. ಯಾವ ಥರ ಹಳ್ಳಿ ಹಬ್ಬಗಳು, ಸಂಕ್ರಾಂತಿ ಹಬ್ಬ ಒಂದೇ ಅಲ್ಲ, ಇದೇ ಥರ ಯಾವ್ಯಾವ ಹಬ್ಬಗಳು ಬರುತ್ತೋ ಎಲ್ಲ ಹಬ್ಬಗಳನ್ನ ಅವರು ಅಕ್ಷರ ಪ್ಲೇ ಹೋಮಲ್ಲಿ ಕಾರ್ಯನಿರ್ವಹಿಸ್ತಾ ಬರ್ತಾ ಇದ್ದಾರೆ. ಅದು ತುಂಬ ಖುಷಿ ಅನಿಸುತ್ತೆ. ನನ್ನ ಮಗನೂ ಸಹ ಈ ಅಕ್ಷರ ಪ್ಲೇ ಹೋಮಲ್ಲಿ ಒಂದು ಪಾಠ ಅಂತಂದ್ರೆ ನನಗೆ ಅದು ಇನ್ನೂ ಹೆಮ್ಮೆ ಅನ್ನಿಸ್ತಾ ಇದೆ. Thank you ma'am. ಇದಕ್ಕೆಲ್ಲ ಅವನ ಅಕ್ಷರ ಪ್ಲೇ ಹೋಮಲ್ಲಿ ಇದೊಂದೇ ಅಲ್ಲ, ಅವನ ಸ್ಟಡೀಸ್ ಬಗ್ಗೆನೂ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಎಲ್ಲದರಲ್ಲೂ ಚೆನ್ನಾಗಿ ಮಾಡ್ತಾ ಇದ್ದಾನೆ ಅವನು. ಪಾರ್ಟಿಸಿಪೇಷನ್ನು ಇದ್ದಾನೆ, ಓದೋದ್ರಲ್ಲೂ ಇದ್ದಾನೆ, ಡಿಸಿಪ್ಲಿನ್ ಇದ್ದಾನೆ, ಪಂಕ್ಚುಯಾಲಿಟಿ ಇದ್ದಾನೆ. ಮತ್ತೆ ಮೇಡಮ್ ಏನ್ ಹೇಳ್ತಾರೋ ಅದನ್ನು ಬಂದು ನಮಗೆ ಸ್ಕೂಲಲ್ಲಿ ಮನೇಲಿ ಬಂದು ಎಕ್ಸ್ಪ್ಲೈನ್ ಮಾಡ್ತಾನೆ. ಇವಾಗ ಮೇಡಮ್ ಒಂದು ಎಕ್ಸಾಂಪಲ್ ಹೇಳಿದ್ರು, ಅಲ್ಲಿ ಹಸುಗೆ ಗಾಯ ಆಯ್ತು ಅಂತ. ಅದಕ್ಕೆ ಮೇಡಮ್ ಯಾವ್ದು ಹಸು ಅಂತಂದ್ರೆ ಹಸು ಅಲ್ಲ ಕೌ ಅಂತ ಹೇಳ್ತಾ ಇದ್ದಾನೆ ಅವನು. ಹಾಗಾಗಿ ಮಕ್ಕಳಿಗೆ ಅವರ ಇದಕ್ಕೆ ತಲುಪ್ತಾ ಇದೆ, ಯಾವುದೇ ಪಾಠ ಆಗ್ಲಿ ಆಟ ಆಗ್ಲಿ ಎಲ್ಲ ಅವರ ಇದಕ್ಕೆ ತಲುಪ್ತಾ ಇದೆ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Thank you ma'am, thank you very much.
ಎಲ್ಲ ಪೋಷಕರೇ, ಹಿರಿಯರೇ, ಈಗಿನ ಕಾಲದಲ್ಲಿ ಈಗ ಆಲ್ಮೋಸ್ಟ್ ಇಲ್ಲಿ ಬಂದಿರೋರಲ್ಲಿ ಮುಕ್ಕಾಲ್ ಭಾಗ ಎಲ್ಲ ಟೌನಿಂದ ಬಂದಿರೋರು ಅನ್ಸುತ್ತೆ. ಆ ಪಟ್ಟಣದಿಂದ ಬಂದಿದ್ರು ಮೂಲತಃ ಎಲ್ಲ ಹಳ್ಳಿ ಬೇರುಗಳೇನೆ. ಆದ್ರೆ ಈಗ ಸಂಕ್ರಾಂತಿ ಆದ್ರೆ ನಮ್ ಬಿಡಿ ಮಕ್ಕಳನ್ನ ಕೇಳಿ ಸಂಕ್ರಾಂತಿ ಅಂದ್ರೆ ಏನು ಅಂದ್ರೆ ಎಳ್ಳು ಬೆಲ್ಲ ಹಂಚೋದು, ಅದು ಬಿಟ್ಟರೆ ಬೇರೆ ಕಾನ್ಸೆಪ್ಟೇ ಗೊತ್ತಿರಾಕಿಲ್ಲ. ಇಲ್ಲಿ ಏನೀಗ ನೋಡ್ತೀಯಾರೆ, ಸಂಕ್ರಾಂತಿ ಅಂದ್ರೆ ದನ ಕರುಗಳಿಗೆ ಪ್ರಾಣಿಗಳಿಗೆ ಒಂದು ಗೌರವ ಸೂಚಿಸೋದು, ಅದಕ್ಕೊಂದು ಅವತ್ತಿನ ದಿವಸ ತೊಳೆದು ಬಣ್ಣ ಬಳಿದು. ಆಕ್ಚುಲಿ ಇವತ್ತೇನು ಬಳ್ದಿಲ್ಲ, ಇಲ್ಲಿ <laughs> ಕಲರ್ಫುಲ್ ಆಗಿ ಹೂವೆಲ್ಲ ಹಾಕಿದ್ದಾರೆ. ಸಂಕ್ರಾಂತಿ ಅಂದ್ರೆ ನಮಗೆಲ್ಲ ಗೊತ್ತು, ಹಸು ಕೊಂಬುಗಳಿಗೆಲ್ಲ ಬಣ್ಣಗಳು ಬಳಿದು ಅವುಗಳಿಗೆ ಈ ಕೆಮ್ಮಣ್ಣು ಅದೆಲ್ಲ ಬಳಿದು ತುಂಬ ಚೆನ್ನಾಗಿ ಇದು ಮಾಡ್ತಾರೆ. ಬೆಂಕಿಯಲ್ಲಿ ಆರಿಸಿ ಅಟ್ಲೀಸ್ಟ್ ಒಂದು ಸಂಕ್ರಾಂತಿ ಹಬ್ಬದ ಒಂದು ಮೆಸೇಜ್ನ ಮಕ್ಕಳಿಗೆ ತಲುಪಿಸೋ ಅಂತ ಒಂದು ಸುಸಂದರ್ಭ ಇದು. ಸೊ ಇಂಥದ್ದೆಲ್ಲ ನಾವು ಹಾಕಬೇಕು. We need modernisation, but don't forget our civilisation. So ನಮ್ಮ ಹಿರಿತನ ಏನಿದೆ, ನಮ್ಮ ತಲೆಮಾರಿನ ಹಳೆಯ ವಿಚಾರಗಳು, ಈ ಹಬ್ಬದ ಸಂಭ್ರಮದ ಸಡಗರದ ವಿಚಾರಗಳು, ಇವುಗಳನ್ನೆಲ್ಲ ಮನೆ ಮನೆಗೂ ಮಕ್ಕಳಿಗೆ ತಲುಪಿಸುವಂಥದ್ದು, ಈ ಯುವಜನ ಪೀಳಿಗೆಗೆ ತಲುಪಿಸುವಂಥದ್ದು ಆಗಲೇಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಈಗಾಗಲೇ ಸುಮಾರೆಲ್ಲ ಏನು ಹಳೆ ಪದ್ಧತಿ ಸಂಪ್ರದಾಯ ಎಲ್ಲ ಹೋಗ್ತಾ ಹೊಸ ಹೊಸ ಸಂಪ್ರದಾಯಗಳು ಫಾಲೋ ಅಪ್ ಮಾಡ್ತಾ ಆಗ್ತಿದೆ. ಸೊ ಈ ಒಂದು ಸುಸಂದರ್ಭದಲ್ಲಿ ನಮಗೂ ಈ ವೇದಿಕೆಯಲ್ಲಿ ಒಂದು ನಾಲ್ಕು ಮಾತಾಡೋದಕ್ಕೆ ಅವಕಾಶ ಕೊಟ್ಟು ನಮ್ಮನ್ನ ಏನಾರು ಮಾಡಿದ್ದಾರೆ ಅದಕ್ಕೆ ಕೃತಜ್ಞತೆಗಳು ಸಲ್ಲಿಸ್ತಾ, ಅಕ್ಷರ ಪ್ಲೇ ಹೋಮಲ್ಲಿ ಇವತ್ತಿನ ದಿವಸ ಏನು ಈ ಒಂದು ಸೆಲೆಬ್ರೇಷನ್ ಮಾಡ್ತಿದ್ದಾರೆ, ತುಂಬ ಹೆಮ್ಮೆಯ ವಿಚಾರ, ತುಂಬ ವ್ಯಾಲ್ಯೂಯಬಲ್. ಇದನ್ನ ಬರೀ ಮಾತಿನಲ್ಲಿ ಹೇಳೋಂಥದ್ದಲ್ಲ. ಎಲ್ಲ ಆ್ಯನ್ಯುವಲ್ ಡೇ ಅದು ಇದು ಮಾಡ್ತಾರೆ, ಅದು ಅಫ್ಕೋರ್ಸ್ ಮಾಡಲೇಬೇಕು, ಮಾಡ್ತಾರೆ. ಅದನ್ನ ಈ ರೀತಿಯಲ್ಲಿ ಒಂದು ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ಸೊ ಅವರ ಒಂದು ಈ ಥಾಟ್ ಏನು ಬಂದಿದೆ ಅವ್ರಿಗೆ ಆಲೋಚನೆ ತುಂಬ ಒಳ್ಳೆ ವಿಚಾರ. ಸೊ ಎಲ್ಲ ಕಡೆ ಆಗ್ಬೇಕಿದು. ಸೊ ಅಕ್ಷರ ಪ್ಲೇ ಹೋಮ್ ಅವ್ರಿಗೆ ಇವತ್ತು ಏನು ಮಾಡಿದ್ದಾರೆ ಈ ವಿಚಾರ ನಾಲ್ಕು ಜನ ತಪ್ಪಬೇಕು. ಮೀಡಿಯಾದವರು ಆಲ್ರೆಡಿ ಇದ್ದಾರೆ. ಸೊ ಎಲ್ಲ ಒಳ್ಳೇದಾಗುತ್ತೆ, ಎಲ್ಲ ಒಳ್ಳೇದಾಗಲಿ. Thank you.